ಗುರು, ರಾಯ್ಸ್ಟಾರ್ನ ಸ್ವಲ್ಪ ಜನ ಹ್ಯಾಕರ್ ಅಂತಾರೆ. ಆದ್ರೆ ನೀವು ರಾಯ್ಸ್ಟಾರ್ನ ಗುರುತಿಸಿರೋದು ಅವ್ರ ಗೇಮ್ ಪ್ಲೇ ಇಂದ. ಅಂತ raister ಹತ್ರ ನೀವು ಏನಾರ ಕಲೆಕ್ಷನ್ ವರ್ಸಸ್ ಚಾಲೆಂಜ್ ಹಾಕಿದ್ರೆ ನೀವು ನಿಜವಾಗ್ಲೂ ವಿನ್ ಆಗ್ತೀರಾ? ಇದೇ ತರ happyprince ಗೊತ್ತಲ್ಲ, ಇವ್ರು ಒಂದ್ಸತಿ raister ಜೊತೆ ಕಲೆಕ್ಷನ್ ವರ್ಸಸ್ ಆಡಿದ್ರು.
कलेक्शन वर्सेस करने के लिए, क्योंकि हर वीडियो में आपकी मैंने कमेंट देखी थी कि प्रिंस भाई raister और आप कलेक्शन वर्सेस करो, तो आज हम आ चुके हैं।
ನಿಮ್ ಪ್ರಕಾರ ಯಾರು ವಿನ್ ಆಗ್ತಾರೆ? happyprince ಅವರು ಫಸ್ಟಿಗೆ ರೋಸ್ ಬಂಡಲ್ನ ಹಾಕಂತಾರೆ. raister ಅವ್ರಿಗೆ ಹೇಳ್ತಾರೆ, ಇದ್ಯಾ ನಿನ್ನ ಹತ್ರ ಈ ಬಂಡಲ್ ಇದೆಯಾ ಅಂತ. ಗೊತ್ತಲ್ಲ ನಮ್ಮ raister ಹತ್ರ, ಆವಾಗ ಅವ್ರ ಹತ್ರ ಆ ಬಂಡಲ್ ಇರುತ್ತೆ, ಅವಾಗ ಆ ಬಂಡಲ್ ಹಾಕೊಂಡು ಅವ್ರು ತೋರಿಸ್ತಾರೆ. happyprince ಮಕ ನೋಡ್ಬೇಕಾಯ್ತು ಅವಾಗ. ಆವಾಗ ಹ್ಯಾಪಿ ಪ್ರಿನ್ಸಿಗಂತೂ ಗಾಬರಿನೇ ಬಿದ್ದೋಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ raister ಬಾರಿ. ಅದಾದ್ಮೇಲೆ raister ಅವರು ರೆಡ್ ಕ್ರಿಮಿನಲ್ನ ಇಳಿಸ್ತಾರೆ. ಹ್ಯಾಪಿ ಪ್ರಿನ್ಸಿಗಂತೂ ಯಾಕಾರ ಕಲೆಕ್ಷನ್ ವರ್ಸಸ್ ಮಾಡೋದ್ನೇನೋ ಅನ್ಸ್ಬಿಡುತ್ತೆ, ಯಾಕಂದ್ರೆ ಅವ್ರ ಹತ್ರ ರೆಡ್ ಕ್ರಿಮಿನಲ್ ಬಂಡಲ್ ಇರಲ್ಲ. ಆ ಮ್ಯಾಚ್ ಅವ್ರು ಸೋಲ್ತಾರೆ. ಅದಾದ್ಮೇಲೆ happyprince ಅವ್ರ ಬಾರಿ. happyprince ಅವರು ಒಂದು ಒಳ್ಳೆ ಖಡಕ್ಕಾಗಿರೋ ಬಂಡಲ್ನ ಇಳಿಸ್ತಾರೆ. ಈ ಬಂಡಲ್ ಇದೆಯಾ ನಿನ್ನ ಹತ್ರ ಅಂತ ರಾಯ್ಸ್ಟಾರಿಗೆ ಚಾಲೆಂಜ್ ಮಾಡ್ತಾರೆ. raister ತಕ್ಷಣನೇ ಆ ಬಂಡಲ್ನ ಹಾಕೊಂಡು ತೋರಿಸ್ತಾರೆ. ಗುರು, raister ಅಂತೂ ಅಲ್ಟಿ ಗುರು. ಹ್ಯಾಪಿ ಪ್ರಿನ್ಸಿಗಂತೂ ತಲೆ ಕೆಟ್ಟೋಗುತ್ತೆ. ಇವ್ರ ಹತ್ರ ಏನು ಎಲ್ಲ ಬಂಡಲ್ ಇದೆಯಲ್ಲ, ಯಾವ ಬಂಡಲ್ ತೋರಿಸ್ಬೇಕು ಗುರು ಈ ರಾಯ್ಸ್ಟಾರಿಗೆ ಅಂತ ಅನ್ಕೊಂಡ್ಬಿಡ್ತಾರೆ. ಆ ಮ್ಯಾಚು raister ವಿನ್ ಆಗ್ಬಿಡ್ತಾರೆ. ನೆಕ್ಸ್ಟ್ raister ಬಾರಿ. raister ಅವರು ಬ್ಲೂ ಕಲರ್ದು ಡಿನೋ ಬಂಡಲ್ ಇಳಿಸ್ತಾರೆ. happyprince ಅವ್ರ ಹತ್ರ ಸ್ಕೈ ಬ್ಲೂ ಕಲರ್ ಇರುತ್ತೆ. ಏ ಕಲರ್ ಮ್ಯಾಚ್ ಆಗುತ್ತಲ್ಲ, ಕಲರ್ ಬಿಡು ಗುರು, ಒಂದೇ ಬಂಡಲ್ ಅಲ್ಲ ಅಂತ ಹೇಳ್ತಾರೆ. ಆದರೆ ಆ ಮ್ಯಾಚು raister ವಿನ್ ಆಗ್ತಾರೆ. ನೆಕ್ಸ್ಟ್ ರೌಂಡ್ happyprince ಅವ್ರದ್ದು. ಅವರು ಸ್ಯಾಂತಾ ಕ್ಲಾಕ್ ಬಂಡಲ್ ಇಳಿಸ್ತಾರೆ. ಆದರೆ ಅನ್ಫಾರ್ಚುನೇಟ್ಲಿ raister ಹತ್ರ ಸ್ಯಾಂತಾ ಕ್ಲಾಕ್ ಬಂಡಲ್ ಇರಲ್ಲ. ಆ ಮ್ಯಾಚು ನಮ್ಮ happyprince ಅವರು ವಿನ್ ಆಗ್ತಾರೆ. ಅದಾದ್ಮೇಲೆ ಈ ಗ್ರೀನ್ ಕಲರ್ ಇನ್ಕ್ಯುಬೇಟರ್ ಬಂಡಲ್ನ ಇಳಿಸ್ತಾರೆ. ಆದ್ರೆ ಗುರು, ಆ ಬಂಡಲ್ಲು ಕೂಡ raister ಹತ್ರ ಇರಲ್ಲ ಗುರು. ಆ ಮ್ಯಾಚು ಆ ಕಲರಿನ ಬಂಡಲ್ಲು raister ಹತ್ರ ಇರಲ್ಲ ಗುರು. ಆ ಮ್ಯಾಚು happyprince ಅವ್ರು ವಿನ್ ಆಗ್ತಾರೆ. ನೆಕ್ಸ್ಟ್ ಮ್ಯಾಚು raister ಡೈರೆಕ್ಟಾಗಿ ಏನು ಮಾತುಕತೆ ಬೇಡ, ಡೈರೆಕ್ಟ್ ಸೀಸನ್ ಟೂನ ಇಳಿಸ್ಬಿಡ್ತಾರೆ ಹಿಪ್ ಹಾಪ್ ಬಂಡಲ್ನ. ಆದರೆ ಪಾಪ ನಮ್ಮ happyprince ಅವ್ರ ಹತ್ರ ಆ ಬಂಡಲ್ ಇರಲ್ಲ. ಅವರು ಬೇರೆ ಯಾವುದೋ ಬಂಡಲ್ ತೋರಿಸಿ ಬಕ್ರ ಮಾಡಕ್ಕೆ ಹೋಗ್ತಾರೆ, ಸಿಹಾ ಬಿದ್ದುಬಿಡ್ತಾರೆ. ಆ ಮ್ಯಾಚು raister ವಿನ್ ಆಗ್ಬಿಡ್ತಾರೆ. happyprince ಅವರು ಹಾಕೊಂಡಿರೋ season two hip hop bundle ನೋಡಿ ಒಂದು ನಿಮಿಷ ರಾಯ್ಸ್ಟಾರೇ ಗಾಬರಿ ಬಿದ್ದುಬಿಡ್ತಾರೆ. ಆ ಮ್ಯಾಚು ನಮ್ಮ raister ವಿನ್ ಆಗ್ಬಿಡ್ತಾರೆ. ನೆಕ್ಸ್ಟ್ ಮ್ಯಾಚು ಈ ಬೆತ್ತಲೆ ಇರೋ ಮನುಷ್ಯನ ಇಳಿಸ್ಬಿಡ್ತಾರೆ. ಇವನಿಗೆ ಹೆಣ್ಣ ಮೃಗ ಏನೋ ಗೊತ್ತಿಲ್ಲ, ಇವನ್ನ ಇಳಿಸ್ತಾರೆ. ಈ ಬಂಡಲ್ನ ಇಳಿಸ್ತಾರೆ happyprince ಅವರು. ಆದರೆ ಅನ್ಫಾರ್ಚುನೇಟ್ಲಿ raister ಹತ್ರ ಬಂಡಲ್ ಇರೋದೇ ಇಲ್ಲ. ಈ ಮ್ಯಾಚ್ನ ನಮ್ಮ happyprince ಅವರು ವಿನ್ ಆಗ್ತಾರೆ. ಇದಾದ್ಮೇಲೆ raister ಅವರು ತಮ್ಮ ಲೋಗೋ ಇದೆಯಲ್ಲ, ಲೋಗೋ ಅಲ್ಲಿ ಒಂದು ಹೇರ್ ಸ್ಟೈಲ್ ಇದೆಯಲ್ಲ, ಆ ಬಂಡಲ್ನ ಇಳಿಸ್ತಾರೆ. ಖಡಕ್ ಆಗಿರೋ ಬಂಡಲ್ ಇಳಿಸ್ತಾರೆ. ಈ ಬಂಡಲ್ಲು ನಮ್ಮ happyprince ಅವ್ರ ಹತ್ರ ಇರಲ್ಲ. ಆ ಮ್ಯಾಚ್ನ raister ವಿನ್ ಆಗ್ತಾರೆ. ನೆಕ್ಸ್ಟ್ ಏನಾಯ್ತು, ಯಾರು ವಿನ್ ಆದ್ರು ಅಂತ ನೋಡಬೇಕು ಅಂದರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಅಂತ ಕಮೆಂಟ್ನಲ್ಲಿ ತಿಳಿಸಿ.